ಇದೇ ರಾಮಾನುಜ ಪರಂಪರೆಯ ಗುರುಗಳು ಅನ್ನೋದನ್ನು ಮರಿಬಾರದು. ಒಂದು ಸಾವಿರ ವರ್ಷದಿಂದ ರಾಜರುಗಳಿಗೆ ಬೋಧನೆ ಮಾಡಿದಂತಹ ಧರ್ಮ ಶ್ರೀವೈಷ್ಣವ ಶ್ರೀರಾಮಾನುಜ ಸಿದ್ಧಾಂತ, ಭಕ್ತಿ ಸಿದ್ಧಾಂತ. ರಾಮಾನುಜರು ಸನಾತನ ಧರ್ಮಕ್ಕೆ ಕೊಟ್ಟ ಕೊಡುಗೆಗಳು ಅಪಾರ. ಅವುಗಳಲ್ಲಿ ಮೊದಲನೇದಾಗಿ ನಾನು ಹೇಳೋದಾದರೆ ರಾಮಾನುಜರ ಸಮಾನತೆಯ ವಾದ. ರಾಮಾನುಜರು ಹದಿನೆಂಟು ಬಾರಿ ತಮ್ಮ ಗುರುಗಳ ಬಳಿಗೆ ಹೋದರು. ಹದಿನೆಂಟು ಬಾರಿಯೂ ಗುರುಗಳು ಮಂತ್ರೋಪದೇಶವನ್ನು ಮಾಡಲೇ ಇಲ್ಲ. ಕಡೆಗೆ ಛಲಬಿಡದ ತ್ರಿವಿಕ್ರಮನಂತೆ ಹೋಗ್ತಾ ಇದ್ದಂತಹ ರಾಮಾನುಜರಿಗೆ ಹದಿನೆಂಟನೆಯ ಬಾರಿಯ ನಂತರ ಮಂತ್ರೋಪದೇಶವನ್ನು ನೀಡಿದರು. ಮಂತ್ರೋಪದೇಶವನ್ನು ನೀಡಿ ಗುರುಗಳು ಹೇಳಿದರು, ಒಂದು ವೇಳೆ ಈ ಮಂತ್ರವನ್ನು ನೀನು ಬೇರೆಯವರಿಗೆ ಉಪದೇಶಿಸಿದ್ದಾದರೆ ನೀನು ನರಕಕ್ಕೆ ಹೋಗುತ್ತೀಯೇ? ರಾಮಾನುಜರು ಕೇಳಿದರು, ಈ ಮಂತ್ರವನ್ನ ಉಪದೇಶ ಮಾಡಿಕೊಂಡ ನಂತರ ನಾನು ಜಪ ಮಾಡುವುದರಿಂದ ನನಗೆ ಏನು ಪ್ರಯೋಜನ? ನೀನು ಖಂಡಿತವಾಗಿಯೂ ವೈಕುಂಠಕ್ಕೆ ಮೋಕ್ಷಕ್ಕೆ ಹೋಗುತ್ತೀಯೇ? ಈ ಮಂತ್ರವನ್ನು ಹೇಳಿದವರು ಎಲ್ಲರೂ ಮೋಕ್ಷಕ್ಕೆ ಹೋಗುತ್ತಾರೆಯೇ? ಖಂಡಿತವಾಗಿಯೂ ಹೋಗುತ್ತಾರೆ ಅಂತ ಗುರುಗಳು ಹೇಳಿದರು. ತಕ್ಷಣವೇ ತಿರುಕ್ಕೋಟ್ಟಿಯೂರನ್ನುವಂತಹ ಜಾಗದಲ್ಲಿ ರಾಮಾನುಜರು ದೇವಾಲಯದ ಮೇಲೇರಿ ಭಕ್ತರೆಲ್ಲರನ್ನು ಕರೆದು ಅವರಿಗೆ ಮಂತ್ರೋಪದೇಶವನ್ನು ಮಾಡಿದರು. ಎಲ್ಲರಿಗೂ ಜಾತಿ, ಮತ, ಲಿಂಗ, ದೇಶ, ಕಾಲ, ವರ್ತಮಾನ ಭೇದವಿಲ್ಲದೆ ಎಲ್ಲರಿಗೂ ಮೋಕ್ಷ ಉಂಟು ಅಂತ ಸಿದ್ಧಾಂತ ಯಾರಾದರೂ ಮಾಡಿದರೆ ಅದು ರಾಮಾನುಜಾಚಾರ್ಯರು ಮಾತ್ರ ಅನ್ನೋದನ್ನ ಯಾರು ಮರೀಬಾರದು. ಇದು ನಿಜವಾದಂತಹ ಐತಿಹಾಸಿಕ ಸತ್ಯ. ಸೊ ಹೀಗಾಗಿ ಅಲ್ಲಿದ್ದವರಿಗೆಲ್ಲ ಓಂ ನಮೋ ನಾರಾಯಣಾಯ.